ಪ್ರತಿ ಧ್ವನಿ ಕನ್ನಡ ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ ಗೋದಾಮಿನಲ್ಲೇ ಹುಳುಗಳ ಪಾಲಾಯಿತು ಲಕ್ಷ ಲಕ್ಷ ಮೌಲ್ಯದ ಅಕ್ಕಿ ಗೋಧಿ ಗರ್ಭಿಣಿಯರು ಮಕ್ಕಳ ಹೊಟ್ಟೆ ಸೇರಬೇಕಾದ ಪೌಷ್ಟಿಕ ಆಹಾರ ಹುಳುಗಳಿಗೆ ಆಹಾರವಾಗಿದೆ ಹೌದು ವೀಕ್ಷಕರೇ ಇದು ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ವಲಯದಲ್ಲಿರುವ ಗೋದಾಮಿನಲ್ಲಿ ಎಂಎಸ್ಪಿಸಿಗೆ ಸೇರಿದ ನೂರಾರು ಕ್ವಿಂಟಲ್ ಅಕ್ಕಿ ಮತ್ತು ಗೋಧಿ ತುಂಬಿದ ಚೀಲಗಳು ಹಾಗೆಯೇ ಬಿದ್ದು ಕೊಳೆಯುವ ಹಂತ ತಲುಪಿವೆ ಗರ್ಭಿಣಿಯರು ಮಕ್ಕಳ ಹೊಟ್ಟೆ ಸೇರಬೇಕಾದ ಪೌಷ್ಟಿಕ ಆಹಾರ ಹುಳಗಳಿಗೆ ಆಹಾರವಾಗಿದೆ ಎಂಎಸ್ಪಿಸಿ ಸಂಸ್ಥೆಯ ಮೂಲಕ ಮುಂಡರಗಿ ಶಿರಹಟ್ಟಿ ತಾಲೂಕಿನ ಅಂಗನವಾಡಿ ಕೇಂದ್ರಗಳಿಗೆ ಸರಬರಾಜು ಮಾಡಬೇಕಾದ ಆಹಾರ ಪದಾರ್ಥ ವ್ಯರ್ಥವಾಗಿದೆ ಸರ್ಕಾರದಿಂದ ಸಬ್ಸಿಡಿ ಮೂಲಕ ಅಕ್ಕಿ ಮತ್ತು ಗೋಧಿ ಖರೀದಿಸಿ ಮಹಿಳಾ ಸಪ್ಲಿಮೆಂಟರಿ ಪ್ರೊಡಕ್ಷನ್ ಸೆಂಟರ್ಗೆ ನೀಡಿತ್ತು ಎಂಎಸ್ಪಿಸಿ ಜವಾಬ್ದಾರಿಯಿಂದ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಮುಟ್ಟಿಸುವ ಕೆಲಸ ಮಾಡಬೇಕಾಗಿತ್ತು ಆದರೆ ಎಂಎಸ್ಪಿಸಿ ನಿರ್ಲಕ್ಷ್ಯದಿಂದ ಗೋದಾಮಿನಲ್ಲಿ ಬಿಟ್ಟಿರುವುದು ರಿಯಾಯಿತಿ ದರದಲ್ಲಿ ಖರೀದಿಯಾದ ಅಕ್ಕಿ ಮತ್ತು ಗೋಧಿ ಚೀಲಗಳು ಹುಳುಗಳಾಗಿವೆ ಅಧಿಕಾರಿಗಳ ಬೇಜವಾಬ್ದಾರಿತರದಿಂದ ಲಕ್ಷಾಂತರ ರೂಪಾಯಿ ಮೌಲ್ಯದ ಐವತ್ತು ಟನ್ ಅಕ್ಕಿ ಮತ್ತು ಗೋಧಿ ಹಾಳಾಗಿದೆ ಈ ಅಕ್ಕಿ ಮತ್ತು ಗೋಧಿ ಸಂಗ್ರಹಿಸಿದ ಗೋದಾಮಿನಲ್ಲಿ ಪ್ರತಿಧ್ವನಿ ನ್ಯೂಸ್ ರಿಯಾಲಿಟಿ ಚೆಕ್ ನಡೆಸಿದ್ದು ಹುಳಗಳು ತುಂಬಿ ನೂರಾರು ಕ್ವಿಂಟಲ್ ಅಕ್ಕಿ ಗೋಧಿ ಉಪಯೋಗಕ್ಕೆ ಬಾರದಂತಾಗಿದೆ ಈ ಬಗ್ಗೆ ಮಾಹಿತಿ ನೀಡಿರುವ ಎಂಎಸ್ಪಿಸಿ ಅಧ್ಯಕ್ಷೆ ಏನಂತಾರೆ ನೋಡೋಣ ಬನ್ನಿ ಇದು ಸ್ಟಾಕ್ ಯಾಕೆ ಉಳಿತ ಅಂದ್ರೆ ಸರ ನಮ್ಗೆ ಮೂರು ತಿಂಗ್ಳಿಗೊಮ್ಮೆ ಎತ್ತೋಳಿ ಮಾಡ್ತಿದ್ವಿ ರೀ ನಾವು ಒಂದು ತಿಂಗ್ಳು ಯಾಕೆ ಮಕ್ಕಳ ಅಂಕೆ ಸಂಖ್ಯೆ ಕಡಿಮೆ ಆಗೈತೆ ಅಂದ್ರೆ ಸದ್ಕ ಎರಡನೇ ತಿಂಗಳು ಕೊಡ್ತಾರ ನಾವು ಒಂದು ಉದ್ದೇಶಕ್ಕೆ ಹಂಗ ಒಂದು ಅಂದಾಜಿನ ಮ್ಯಾಗ ನಾವು ತೊಗೊತಾ ಬಂದ್ವಿ ಮತ್ತು ಆಕೆ ಸ್ವಲ್ಪ ಸರ್ಕಲ್ಗೂ ಕಡಿಮೆ ಹೋಯಿತು ಮಕ್ಕಳ ಅಂಕೆ ಸಂಖ್ಯೆ ಸ್ವಲ್ಪ ಕಡಿಮೆ ಹಾಕ್ಕೊತ ಬಂದಿರಂತ್ರ ಇದು ಉಳಿತು ಇದು ಇದು ಈ ಥರ ಹಾಳಾಗೈತಿ ಅಂತಂದು ಇದನ್ನು ಇಲ್ಲಿ ಇಟ್ಕೊಳ್ಳೋದು ಬೇಡ ಈ ಸಲ ಮತ್ತು ಎರಡು ಸಲ ಎತ್ತೋಳಿ ಮಾಡಿದ್ರೂ ನಾವು ಎ ಪಿ ಎಮ್ ಸಿಗಿಟ್ಕೊಂಡು ಅಲ್ಲಿಂದರ ಡೋಂಕ್ ಮಾಡಾತ್ತೀವಿ ನಾಳೆ ಇದನ್ನು ಕ್ಲೋಸ್ ಮಾಡಬೇಕು ಇದನ್ನೆಲ್ಲ ಸೋಚ್ ಮಾಡಿಕೊಂಡು ಬೇರೆ ಕಡೆ ಯಾರ್ಯಾರು ಎಲ್ಲ ಇವ್ರ ಕಡೆ ಇಂಥರ ಒಂದು ಇದನ್ನು ತೊಗೊಂಡು ಒಬ್ಬಂದ ತೊಗೊಂಡು ಇದನ್ನು ಕ್ಲೋಸ್ ಮಾಡಿದ್ರ ಅಂತ ಅಂತ ಬಿಟ್ಟಿದ್ವಿ ಇಲ್ಲ ಇಲ್ಲ ಬಳಕೆ ಮಾಡಿದ್ರಿ ಅಲ್ರಿ ಸರ್ ಇಂಥದ್ದು ಬಳಕೆ ನಾವು ಯಾಕೆ ಮಾಡೋಕೆ ಹೋಗೋಣ ರೀ ಮಕ್ಕಳಿಗೆ ಕೊಡೋರು ನಾವು ಹಂಗಾಗಿದ್ರಿ ಇದ್ರಾಗ ಅದನ್ನು ಸೇರಿಸ್ತಿದ್ವಿ ಅಲ್ರಿ ನಾವು ಯಾಕೆ ಅಲ್ಲಿ ಎ ಪಿ ಎಮ್ ಸಿ ಒಳಗೆ ಗುಣ ಅಂತ ತೊಗೊತೀವಿ ರೀ ಇದು ನೂರು ಟನ್ ಐತ್ರಿ ಸರ್

ಎರಡು ಟನ್ ಹೋಗೋದಿರ್ತೈತಲ್ಲ ಅಲ್ಲ ಅಲ್ಲಿ ಅದ್ರಾಗ ಒಂದು ನಾ ಯ ಒಂದು ಟನ್ ಹೋತಂತಿಟ್ಕೋರಿ ಹಿಂಗ್ ಉಳ್ಕೊಂತ ಬಂದಿದ್ದು ನಮಗಿತ್ತು ಸ್ಟಾಕ್ ಐತಿ ಅಂತ ಹೇಳಿವ್ರಿ ಆದ್ರೆ ಬಟ್ ಹಾಳಾಗೈತಿ ಅಂತ ಹೇಳಿಲ್ಲ ಐತ್ರಿ ನಮ್ದು ನಿರ್ಲಕ್ಷ್ಯ ಸ್ಟಾಕ್ ಐತಿ ಅಂದ್ರೆ ಸಿಗೋದಿಲ್ಲ ಅನ್ನೋದು ಒಂದು ಇರ್ತೈತಲ್ರಿ ಅಕ್ಕಿ ಅಕ್ಕಿ ಸಿಗೋದಿಲ್ಲ ನಮ್ಮ ಹತ್ರ ಇದ್ರೆ ನಾವೇನಾರು ಅನ್ನೋ ಒಂದು ಉದ್ದೇಶಕ್ಕೆ ನಾವೇತಿದ್ರಿ ಅದ ಈ ತರ ಆಗಿಂದಾಗ ನಾವು ಇದನ್ನ ಕ್ಲೋಸ್ ಮಾಡಿವ್ರಿ ಇದನ್ನು ಇಲ್ಲಿ ಇಲ್ಲ ಯಾಕೆ ನಾವು ತೊಗೊಂಡೂ ಇಲ್ಲ ಒಂದು ಒಪ್ಪಂದಕ್ಕೆ ಯಾವುದಕ್ಕೆ ನಮ್ಗೆ ಸರ್ ಹೇಳಿದಾರಲ್ರಿ ಬೆಳಗ್ಗೆ ಆ ಒಪ್ಪಂದಕ್ಕೆ ಬಂದು ಅದನ್ನು ನಾಳೆ ಇದನ್ನೆಲ್ಲ ನಾವು ಸು ಸ್ವಚ್ಛ ಮಾಡಿಸ್ತೀವ್ರಿ ಇದನ್ನು ಹೇಳಕ್ಕೆ ಅವರು ನಮಗೆ ಇದಕ್ಕೆ ಸಂಬಂಧ ಇಲ್ಲ ಅಂತಂದು ಹೇಳ್ತಿದ್ರೆ ಹೌದು ರೀ ಸರ್ ಮತ್ತೀಗ ಅವ್ರು ನಾವು ಎತ್ತಿರ್ತೀವಿ ನಾವು ಸರ್ಕಲಿಗೆ ಹೋಗೋರು ಅಂದ್ರೆ ಈಗ ಅವ್ರು ಕೊಡೋದೇನು ಕೊಟ್ಟಿರ್ತಾರೆ ಅವ್ರಿಗೆ ದುಡ್ಡು ಮುಟ್ಬಿಟ್ಟೈತೆ ರೀ ಈಗ ಅದ ಅವ್ರಿಗೆ ನಮಗೆ ಈಗ ಇಲ್ಲ ಇಲ್ಲ ರೀ ಮೂರು ವರ್ಷ ಬಿ ಎಸ್ ಅಂತ ಒಂದು ಒಪ್ಪಂದಕ್ಕೆ ಅಗ್ರಿಮೆಂಟ್ ಬಂದಾರೀ ಅವ್ರು ಕಡೆ ಕಡೆಯೋದೀವಿ ಈಗ ನಾವು ಆಮೇಲೆ ನಾವು ಅಲ್ಲಿ ಎ ಪಿ ಎಮ್ ಸಿ ಸ್ಟಾಕ್ ಮಾಡ್ಕೊಂಡು ಇದು ಅಂಕ್ರೀ ಹಾಳಾಗೈತಿ ಇದನ್ನು ನಾವು ಸ್ವಲ್ಪ ರೂಟ್ರ್ಯಾಕ್ ಕ್ಲಿಯರ್ ಆಗಬೇಕಲ್ಲ ರೀ ಆ ತಿಂಗ್ಳು ಆ ತಿಂಗ್ಳು ನಾವು ಒಂದು ತಿಂಗ್ಳು ಬಿಟ್ಟು ಒಂದು ತಿಂಗ್ಳು ಹೊರಟು ಬಿಟ್ಟವ್ರಿ ಹಾಗಂತ ಎರಡೆರಡು ತಿಂಗ್ಳು ಸೇರಿಸಿ ಕಳಿಸಿ ಈ ತಿಂಗಳ ಸ್ವಲ್ಪ ಕಂಟ್ರೋಲ್ ಆಗೈತೆ ರೀ ನಮಗೆ ಗರ್ಭಿಣಿ ಮಹಿಳೆಯರು ಹಾಗೂ ಚಿಕ್ಕ ಪುಟ್ಟ ಕನ್ನಮ್ಮಗಳಿಗೆ ಸಪ್ಲಿಮೆಂಟರಿ ಆಹಾರವಾಗಿ ತಲುಪಬೇಕಾಗಿದ್ದ ನೂರಾರು ಟನ್ ಅಕ್ಕಿ ಮತ್ತು ಗೋಧಿ ಹಾಗೆಯೇ ಕೊಳಿತು ಬಿದ್ದಿರುವುದನ್ನು ಸಂಬಂಧಪಟ್ಟವರು ಮೇಲಾಧಿಕಾರಿಗಳಿಗೆ ತಿಳಿಸದೆ ಬೇಜವಾಬ್ದಾರಿ ನಡೆಸಿದ್ದಾರೆ ಇಂತಹ ಅಧಿಕಾರಿಗಳ ವಿರುದ್ಧ ಮೇಲಾಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳುತ್ತಾರೋ ಎನ್ನುವುದನ್ನು ಸ್ಥಳೀಯರಾದ ರಾಜೇಶ್ ಕುಖ್ರಿ ಇಲ್ಲಿ ಅಕ್ಕಿ ಸ್ಟಾಕ್ ಇದ್ದು ಸರ್ ಬಹುಶಃ ನೋಡಿ ವಿಚಾರ ಮಾಡಿದ ಎರಡು ವರ್ಷದ ಮೇಲೆ ಇವು ಏನಪ್ಪ ಸಮಸ್ಯೆ ರೇಷನ್ ಅಕ್ಕಿವೋ ಏನು ಸರ್ಕಾರ ನಮ್ಗೆ ಕೊಡವೋ ಯಾರು ಕೊಡವ ಅಂತಂದು ಹೇಳಿ ನಾನು ಸಿ ಡಿ ಪಿ ಸಾಹೇಬ್ರನ್ನ ಫೋನ್ ನಂಬರ್ ತೊಗೊಂಡು ಮೊದ್ಲು ಸ್ಟಾರ್ಟಿಂಗ್ ನಮ್ಮ ಫುಡ್ ಆಫೀಸರ್ ಫೋನ್ ಹಚ್ಚಿದ್ದು ಸರ್ ಅವ್ರು ಬಂದು ನೋಡಿದ್ರೆ ಇಲ್ಲಪ್ಪ ಇದು ನಮ್ಮ ಸಂಬಂಧ ಇಲ್ಲ ಇದು ಸಿ ಡಿ ಪಿ ಆಫೀಸರ್ ಅಂತ ಮತ್ತೆ ಅವ್ರ ನಂಬರ್ ಕೊಟ್ಟರೆ ಸಿ ಡಿ ಪಿ ಸರ್ಗೆ ನಾವು ಫೋನ್ ಹಚ್ಚಿದಾಗ ಏನಂದ್ರೆ ಸಿ ಡಿ ಪಿ ಸರ್ ಇಲ್ಲಪ್ಪ ಇದು ನಾವು ಅವ್ರಿಗೆ ಅಂಗನವಾಡಿಯವ್ರಿಗೆ ನೀವು ಅವಾಗ ನೀವು ತೊಗೊಂಡ್ಬಿಟ್ರಿ ಅಂತ ಅವಾಗ ನಾವು ಲೆಟ್ರ್ ಕೊಟ್ಬಿಟ್ಟಿವಿ ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ ಅಂತಂದ್ರೆ ಆಮ್ಯಾಗ ಮತ್ತೆ ತಹಸೀಲ್ದಾರ್ ಸರಿ ಮಾತಾಡಿದ್ವಿ ತಹಸೀಲ್ ಸರ್ ಏನಂದ್ರೆ ಇಲ್ಲಪ್ಪ ಇದನ್ನು ಆಯ್ತು ಸಿಡಿ ಪರ್ ಸಂಬಂಧ ಪಡ್ತಾನೆ ನಾನು ಮಾತಾಡ್ತೇನೆ ಅಂತಂದು ಹೇಳಿ ಕಟ್ ಮಾಡಿದ್ರು ಸರ್ ಆಮೇಲೆ ಮತ್ತು ನಾವು ಇವತ್ತು ಗದಗ ಹೋಗಿ ಗದಗ ಡಿ ಸಿ ಸಾಹೇಬ್ರ ವೈಶಾಲಿ ಮೇಡಮ್ ಅವರಿಗೆ ಅವರು ಜೋಡಿ ಮೇಡಮ್ ಅವ್ರು ನೋಡ್ರಿ ಹಿಂಗೆ ಹಿಂಗೆ ಐತೆ ನಮ್ಮ ಉಂಡ್ರಿಗೆಯಲ್ಲಿ ನಮ್ಮ ಮನೆ ಒಂದು ಗುದಾಮದಲ್ಲಿ ಈ ರೀತಿ ಐತಿ ನೋಡ್ರಿ ಅಂತಂದು ಫೋಟೋ ಎಲ್ಲ ತೋರಿಸಿದೆ ಮತ್ತು ಅವರು ಸಾಹೇಬ್ರು ನಮ್ಮ ತಹಸೀಲ್ ಸಾಹೇಬ್ರಿಗೆ ಫೋನ್ ಹಚ್ಚಿ ಹಿಂಗೆ ಐತೆ ಐತೆ ಅಂತ ನೋಡಿರಿ ಪರಿಶೀಲನೆ ಮಾಡ್ರಿ ಅಂತ ಸ ಮೇಡಮ್ ಅಂದ್ರೆ ಸರ್ ಅದೇ ರೀತಿಯಾಗಿ ಬಂದು ಹೋಗಿದ್ದಾರೆ ಸರ್ ಇಷ್ಟ ರೀ ಈಗ ಮತ್ತೇನಿಲ್ಲ ಈಗ ಸಿದ್ದರಾಮಯ್ಯನವ್ರಿ ಅಕ್ಕಿ ಹೊಂದಿಸೋದಕ್ಕೆ ಆಗಂಗಿಲ್ಲ

ಇದೆಲ್ಲ ಪೌಷ್ಟಿಕ ಆಹಾರ ಕೊಡುವಂಥದ್ದು ಬಟ್ ಇಷ್ಟೆಲ್ಲ ಹಾಳಾಗಿ ಮುಂದೆ ಇಲ್ಲೆಲ್ಲ ಸಿ ಡಿ ಇಲ್ಲಿ ಎಮ್ ಎಸ್ ಬಿ ಸಿ ಅವರು ಈ ರೀತಿ ಮಾಡಿದ್ರೆ ಹೆಂಗೆ ಅಂತ ಅದು ಮೇಲೆ ಹೆಂಗೆ ಅನ್ಸರ ಅದು ಅಧಿಕಾರಿಗಳು ಸರಿಯಾಗಿ ಅವರು ಸರಿಯಾಗಿ ನೌಕರಿ ಮಾಡಿದ್ರು ಅಂದ್ರೆ ಯಾವುದು ಏನಾಯ್ತು ಇವತ್ತು ಮಕ್ಕಳ ಈ ಅಂಗನವಾಡಿಗೆ ಎಷ್ಟು ಹೊತ್ತು ಈ ಅಂಗನವಾಡಿಗೆ ಎಷ್ಟು ಹೊತ್ತು ಇನ್ನು ಉದಿ ಸ್ಟಾಕ್ ಎಲ್ಲಿ ಐತೆ ಅಲ್ಲೋ ಅಂತ ಬಂದು ಅವ್ರು ಪರಿಶೀಲನೆ ಮಾಡ್ಬೇಕು ಸರ್ ಅವ್ರು ಅದನ್ನು ಪರಿಶೀಲನೆ ಮಾಡಿಲ್ಲ ಸರ್ ಹಂಗಾಗಿ ಅವ್ರ ನಿರ್ಲಕ್ಷ್ಯತೆಯಿಂದ ಅದು ಈ ರೀತಿ ಹಾನಿ ಹಾನಿಯಾಗಿದೆ ಸರ್ ಏನಾಗ್ತಂತೆ ಸರ್ ಇದು ಏನಿಲ್ಲ ಸರ ಮತ್ತು ಸರ್ಕಾರ ಇದು ಎಚ್ಚೆತ್ಕೊಂಡು ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಬೇಕಂತಂದು ಹೇಳ್ತೀವಿ ಸರ್